ಇವತ್ತಿನ ಸತ್ಸಂಗದ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪರಮ ಪೂಜ್ಯ ಶಂಕರಾನಂದಪ್ಪಾಜಿಯವರ ಪಾದಕಮಲಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಅವರ ಪಾದಕಮಲಗಳಿಗೆ ನತಮಸ್ತಕನಾಗಿ ಈ ಒಂದು ಸತ್ಸಂಗದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಜಿಜ್ಞಾಸುಗಳಿಗೂ, ಮುಮುಕ್ಷುಗಳಿಗೂ, ಅಭ್ಯಾಸಿಗಳಿಗೂ, ಅನುಭಾವಿಗಳಿಗೂ, ಶರಣರಿಗೂ, ಸಂತರಿಗೂ, ಮಹಾತ್ಮರಿಗೂ, ಅವರಿವರೆನ್ನದೇ ನಿಜವನ್ನರಿತಿರ್ತಕ್ಕಂಥ ಎಲ್ಲ ಅರಿತವರ ಪಾದ ಕಮಲಗಳಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈಗಾಗಲೇ ಎಲ್ಲ ಶರಣರು ಪಂಚೀಕರಣವನ್ನ ಬಿಡಿಸಿಕೊಂಡು ಬಂದರು. ಪಂಚೀಕರಣ ಎಂದರೆ ಏನು ಅಂದರೆ ಪಂಚತತ್ವಗಳಿಂದ ಹುಟ್ಟಲ್ಪಟ್ಟಂತ ಈ ದೇಹದ ಒಂದು ಅವಸ್ಥೆಯನ್ನ ಬಿಡಿಸ್ಕೋತ ಬಿಡಿಸ್ಕೋತ ಬಂದರು. ಎಲ್ಲಾ ಪೂಜ್ಯರು ಬಹಳ ಸುಂದರವಾಗಿ ಬಿಡಿಸ್ಕೊಂಡ್ ಬಂದರು. ಆಕಾಶದ ಐದು ತತ್ವಗಳನ್ನ, ಭೂಮಿಯ ಐದು ತತ್ವಗಳನ್ನ, ನೀರಿನ ಐದು ತತ್ವಗಳನ್ನ, ಬೆಂಕಿಯ ಐದು ತತ್ವಗಳನ್ನ, ಹಿಂಗ ವಾಯುವಿನ ಐದು ತತ್ವಗಳನ್ನ ಬಿಡಿಸ್ಕೋತ ಬಿಡಿಸ್ಕೋತ ಇಪ್ಪತ್ತೈದು ತತ್ವಗಳಿಂದ ನಿರ್ಮಿಸಲ್ಪಟ್ಟಂಥದ್ದು ಇದು ದೇಹ ಅಂತ ತಿಳ್ಕೊಂಡು ಬಂದರು. ಅದಕ್ಕ ತನ್ನು ನಿಜವನ್ನು ಪರೀಕ್ಷಿಸದೆ ಹೇಯವೆನ್ನದೆ ವಿಕೃತಿಯುಳ್ಳ ತನುವೇ ತಾನೆಂದು ನನ್ನಿ ಎಂದು ನಂಬಿ ಬಡದರಡದೆ ಅಜ್ಞಾನ ಅಂತ ತಿಳ್ಕೊಂಡು ಪರಮಾನುಭೂತಿಯಲ್ಲಿ ಕೂಡ ಇದನ್ನ ಯಾಜ್ಞವಲ್ಕ್ಯರು ಮೈತ್ರಾದೇವಿಗಳು ಹೇಳ್ಕೊಂಡು ಬಂದರು. ತನ್ನ ನಿಜವನ್ನು ಪರೀಕ್ಷಿಸದೆ ಹೇಯವೆನ್ನದೆ ಅಂದ್ರೆ ಇದರ ಅರ್ಥ ಏನು? ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸಂದರಿ ಅಂತ ತಿಳ್ಕೊಂಡು ನಿಜಕೊಂಡು ಹೇಳ್ಕೊಂಡು ಬರ್ತಾರೆ. ನಾನು ಯಾರು ಅನ್ನೋದನ್ನ ವಿಚಾರ ಮಾಡು. ವಿಷಮ ಸಂಸಾರವಿದನು ಕನಸಂದರಿ. ಈ ಸಂಸಾರ ಹಿಂಗಿತ್ತಪ್ಪ ಅಂದ್ರೆ ಸಮ ಇಲ್ಲ, ಇದು ವಿಷಮ ಐತಿ, ಸಮ ಇಲ್ಲ. ಸಮ ಹೆಂಗಿಲ್ಲ ಅಂತಂದ್ರ ಇದು ಹೆಂಗ ಸಮ ಇಲ್ಲ ಅಂತಂದ್ರೆ ಅಲ್ಲಿ ಒಂದು ದೃಷ್ಟಾಂತವನ್ನು ಕೂಡ ಕೊಡ್ತಾರೆ. ಒಂದ ತಾಯಿಯ ಹೊಟ್ಟೆಯಿಂದ ಹುಟ್ಟಿರತಕ್ಕಂತ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ಅವರು ಕೂಡಿದಾಗ ಬಹಳ ಆನಂದದಿಂದ ಇರ್ತಾರೆ. ಕೊನೆಗೆ ಅವರು ನಾಲ್ಕು ಮಂದಿ ಮಕ್ಕಳು ಬೇರೆಯಾದ ನಂತರ ಒಬ್ಬರಿಗೆ ಸಿರಿತನ ಬರ್ತದ, ಒಬ್ಬರಿಗೆ ಬಡತನ ಬರ್ತದ. ಒಬ್ಬರಿಗೆ ಒಳ್ಳೆಯ ಸದ್ಗುಣಗಳು ಇರ್ತಾವ, ಒಬ್ಬರಿಗೆ ದುಷ್ಟ ದುರ್ಗುಣಗಳಿರ್ತಾವ. ಯಾಕಂದ್ರೆ ಇದು ಪ್ರಕೃತಿ ದತ್ತ ನಿಯಮ ಅಷ್ಟೇ ಅಲ್ಲ, ಅವರವರ ಪ್ರಾರಬ್ಧಕ್ಕನುಸಾರವಾಗಿ ಅವು ಅವು ಅವುಗಳಿಗೆ ಬಂದ ಫಲವನ್ನು ಕೊಡ್ತಾವ. ಯಾಕ ನಾಲ್ಕು ಮಂದಿ ಒಂದ ತಾಯಿಯಿಂದ ಹುಟ್ಟಿದ್ರು ಕೂಡ ಅವರಿಗೆ ಒಂದ ಸಮಾನವಾಗಿ ಸಂಪತ್ತು ಬರಬೇಕಾಗಿತ್ತು. ಅಷ್ಟೇ ಅಲ್ಲ, ಒಂದ ಗುಣನೂ ಕೂಡ ಅವರಲ್ಲಿ ಇರಬೇಕಾಗಿತ್ತು. ಒಬ್ಬನಲ್ಲಿ ಸಾತ್ವಿಕ ಗುಣ ಇದ್ರ ಒಬ್ಬನಲ್ಲಿ ರಜೋಗುಣ ಇರ್ತದ, ಒಬ್ಬನಲ್ಲಿ ತಾಮಸ ಗುಣ ಇರ್ತದ.
ತನು ತನು ಎಂಬುದೊಂದು ನಾವು, ಬಹು ಪುಣ್ಯಫಲದಿ ತೊಡಗಿರುವ ನಾವು, ಸಂಸಾರ ಸಾಗರ ತೆರೆಗಳಲ್ಲಿ ತೇಲಾಡುತ್ತಿರುವವು ನಾವು, ದುಃಖ ದುಮ್ಮಾನ ಅಬ್ಬರಕ್ಕೆ ಜರ್ಜರಿತ ನಾವು, ರೋಗ ರುಜಿನಗಳಿಂದ ಜೀರ್ಣವಾಗುವ ನಾವು, ನಾವು ನಾವೆಂದು ಕಚ್ಚಾಡುತ್ತಿಹೆವು ನಾವು, ನಾವಳಿದು ಕಚ್ಚಾಡುತ್ತಿಹೆವು ನಾವಳಿದು ನಿಮ್ಮದಲ್ಲದೆ ಮೃಗದರು ನಾವು ನಾವಳಿದು ನಿಮ್ಮದಲ್ಲ.
ಹಿಂಗ ಯಾಕೆ ಆಕ್ಕದಿ ಯಾಕೆ ಆಕ್ಕದ ಅಂತಂದ್ರ, ಅಷ್ಟೇ ಎಲ್ಲ ಒಬ್ಬರು ಇಬ್ಬರು ಶ್ರೀಮಂತರಾದ್ರೆ ಒಬ್ಬರಿಬ್ಬರು ಬಡತನವನ್ನ ಅನುಭವಿಸ್ತಾರೆ. ಇದ ಹೇಳಲಿಕ್ಕೆ ಕಾರಣ ಅಂತಂದ್ರ ಇದು ಅವರವರ ಪ್ರಾರಬ್ಧದ ಸ್ವಭಾವ ಮತ್ತು ಅವರು ಪಡೆದುಕೊಂಡು ಬಂದಿರತಕ್ಕಂಥ ಒಂದು ಪ್ರಾರಬ್ಧದ ನಿಯಮ. ಅವು ಕೂಡ ಅವು ಹಿಂದಿನ ಜನ್ಮದಿಂದಲೂ ಅವರಿಗೆ ಬಂದ ಅವು ಅಂಟಿರ್ತಾವ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ಮಾವಿನ ಮರದಲ್ಲಿ ಹಲವಾರು ಹಣ್ಣುಗಳಿದ್ದರೂ ಅವು ಆಕಾರದಲ್ಲಿ ಕೂಡ ಚಿಕ್ಕ ದೊಡ್ಡದು, ಚಿಕ್ಕ ಸಣ್ಣ ದೊಡ್ಡ ಗಾತ್ರವನ್ನು ಹೊಂದಿರ್ತವೆ. ಅಷ್ಟೇ ಅಲ್ಲ, ಅವುಗಳ ರುಚಿಗಳು ಕೂಡ ಬದಲಾವಣೆಯಲ್ಲಿ ಪರಿಣಾಮವನ್ನು ಹೊಂದಿರ್ತವೆ. ಒಂದು ಹಣ್ಣು ಒಂದಿಷ್ಟು ರುಚಿ ಇದ್ರೆ ಒಂದು ಹಣ್ಣು ಮತ್ತೊಂದಿಷ್ಟು ಹುಳಿ ಇರ್ತದೆ. ಇದನ್ನ ಯಾರು ಅಂದ್ರೆ ಚಾಣಕ್ಯ ತನ್ನ ನೀತಿಯಲ್ಲಿ ಕೂಡ ಹೇಳ್ಕೊಂಡು ಬರ್ತಾನೆ. ಹಂಗ ಒಂದೇ ತಾಯಿ ಹೊಟ್ಟೆಯಿಂದ ಹುಟ್ಟಿದ್ರು ಕೂಡ ಅವರಲ್ಲಿ ಏನ್ ಆಕ್ಕೈತಿ ಅಂತಂದ್ರ ಅವರಲ್ಲಿ ಭೇದ ಭಾವಗಳು ಅಷ್ಟೇ ಅಲ್ಲ, ಅವರ ಗುಣವೃತ್ತಿಗಳು ಕೂಡ ಅವು ಬದಲಾವಣೆ ಇರ್ತಾವ. ಹಂಗ ಇದು ಪ್ರಪಂಚ ಅಂತಕ್ಕಂಥ ಸಮ ಇಲ್ಲ, ಅದು ಸಮ ಸತ್ತ ಉಳ್ಳದ್ದಲ್ಲ, ಅದು ವಿಷಮ. ಅದಕ್ಕನ್ನಿಸಿಕೊಂಡ್ರು ವಿಷಮ ಸಂಸಾರವಿದನು ಕನಸೆಂದರಿ ಅಂದ್ರು ಅವ್ರು. ಮಾರ ಮರ್ದನ ಶಂಭುಲಿಂಗನನ್ನೊಲಿಸಿಕೊಂಡು ಗಂಭೀರ ಸುಖದೂಳಿರೆಂದರು ಅಂತ ನಿಜಕೊಂಡು ಹೇಳ್ಕೊಂಡು ಬಂದರು. ಇಲ್ಲಿ ತನ್ನ ನಿಜವನ್ನು ಪರೀಕ್ಷಿಸದೆ, ತನ್ನ ನಾನು ಯಾರೆಂಬುದನ್ನ ಪರೀಕ್ಷಿಸದೆ, ಹೇಯವೆನ್ನದೆ ಈ ಶರೀರವೇ ನಾನು ಅಂತ ನಂಬಿದ್ದೆ ಆದ್ರೆ ಗುರುಗಳು ಹೇಳ್ತಾರೆ ನಮ್ಗೆ ಏನಕ್ಕಂದ್ರ ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟು ಸಾವು ತಪ್ಪುವುದಿಲ್ಲ. ಅದಕ್ಕಾಗಿ ಮತ್ತೆ ನಾವು ಪುನಃ ಪುನಃ ಹುಟ್ಟಬೇಕಾಗ್ತದ, ಪುನಃ ಪುನಃ ಅಲ್ಲಿ ಸಾಯ್ಬೇಕಾಗ್ತದ. ಅಲ್ಲಿ ಪುನಃ ಪುನಃ ನಾವು ಹುಟ್ಟಬೇಕಾಗ್ತದ, ಪುನಃ ಪುನಃ ನಾವು ಮತ್ತೆ ಸಾಯ್ಬೇಕಾಗ್ತದ. ಅದಕ್ಕ ನಮ್ಮ ಸ್ವರೂಪವನ್ನ, ನಮ್ಮ ಮೂಲವನ್ನ ನಾವು ತಿಳ್ಕೋಬೇಕು. ನಾನು ಯಾರು ಅನ್ನೋದನ್ನ ತಿಳ್ಕೋಬೇಕು. ಅದಕ್ಕೆ ಹೇಳಿದ್ರು, ತನ್ನ ನಿಜವನ್ನು ಹೇಯವೆನ್ನದೆ, ಪರೀಕ್ಷಿಸದೆ ಹೇಯವೆನ್ನದೆ ವಿಕೃತಿಯುಳ್ಳ ತನುವೇ ತಾನೆಂದು. ಇದು ಶರೀರ ವಿಕಾರವುಳ್ಳದ್ದು.
ಅಂತ ವಿಕಾರವುಳ್ಳ ಶರೀರವೇ ನಂದು ಅಂತ ತಿಳ್ಕೊಂಡು ನಾವು ಏನ್ ನಂಬಿದೀವಲ್ಲ, ಇದ ಅಜ್ಞಾನ. ಅಜ್ಞಾನ ಅದಕ್ಕೆ ಪೂಜಾರು ಹೇಳಿದ್ರು, ನಂಬು ಜ್ಞಾನವನೇ ಕರ್ಮವೆಂಬ ಜಾಲದೊಳು ಸಿಲುಕಿ ಹಂಬಲಿಸದಿರು ಮುಕ್ತಿ ಎಂಬ ಎಸ್ಸಿ ಮನುಜ ಅಂದ್ರು. ನೀನು ಏನನ್ನ ನಂಬಲಿಕ್ಕೆ ಅಧಿಕಾರಿ ಇದ್ದೀಯ ಅಂತಂದ್ರೆ ಜ್ಞಾನವನ್ನೇ ನಂಬಲಿಕ್ಕೆ ನೀನು ಅಧಿಕಾರಿ. ನಂಬು ಜ್ಞಾನವನ್ನೇ ಕರ್ಮವೆಂಬ ಜಾಲದು. ಕರ್ಮ ಅಂದ್ರೆ ಈ ಪ್ರಪಂಚವೆಂಬ ಕರ್ಮದಲ್ಲಿ, ಕರ್ಮವೆಂಬ ಜಾಲದಲ್ಲಿ ಸಿಲುಕಿರ್ತಕ್ಕಂಥ ಮನುಷ್ಯನೇ, ಮನುಜನೇ, ನೀನು ನಂಬು, ಜ್ಞಾನವನ್ನೇ ನಂಬು. ಜ್ಞಾನವೇ ನಿನ್ನ ಸಂಪತ್ತು, ಅದುವೇ ನಿನ್ನ ನಿಜವಾದ ಶ್ರೇಷ್ಠ ಸಂಪತ್ತು. ಅಂತ ಜ್ಞಾನವನ್ನ ನಂಬಿ ನೀನು ಜ್ಞಾನಿಯಾಗು, ಜ್ಞಾನವನ್ನ ಹೊಂದು, ಜ್ಞಾನವನ್ನ ಪಡ್ಕೋ ಅಂತ ತಿಳ್ಕೊಂಡು ಹೇಳ್ತಾರೆ ನೋಡಿ. ಅದಕ್ಕೆ ಹೇಳಿದ್ರು, ಜ್ಞಾನವೇ ಮುಕ್ತಿಗೆ ಮಾರ್ಗವೇನು ಬೇರೊಂದಿಲ್ಲವೆಂದು. ನಾವು ಕೊನೆಗೆ ಹೇಳ್ತಾರೆ, ಕೊನೆಯ ನುಡಿಯೊಳಗೆ ಜ್ಞಾನವೇ ಮುಕ್ತಿಗೆ ಮಾರ್ಗವೇನು ಬೇರೊಂದಿಲ್ಲವೆಂದು ಮಾನನಿಧಿಯಾದ ಶ್ರುತಿನಾನ್ಯ ಪಂಥ ಎನ್ನಲು. ಶ್ರುತಿ ವೇದ ಉಪನಿಷತ್ತುಗಳು ಹೇಳುತ್ತವ, ಜ್ಞಾನವೇ ಮುಕ್ತಿಗೆ ಮಾರ್ಗವೆಂದು ಮಾರ್ಗವೇನು ಬೇರೊಂದಿಲ್ಲವೆಂದು ಮಾನನಿಧಿಯಾದ, ಮಾನನಿಧಿ ಅಂದ್ರೆ ಮಾನನಿಧಿಯ, ನಿಧಿ ಅಂದ್ರೆ ಸಂಪತ್ತು, ಎಂತ ಸಂಪತ್ತು ಮಾನನಿಧಿಯಾದ ಶ್ರುತಿ ನಾಣ್ಯ ಪಂಥ ನಿಧಿ. ಇಲ್ಲಿ ಶ್ರುತಿ ವೇದ ಆಗಮ ಉಪನಿಷತ್ತುಗಳು ಗುರುಗಳು ಕೂಡ ಹೇಳುತ್ತಾರೆ, ಜ್ಞಾನವೇ ಮುಕ್ತಿಗೆ ಮಾರ್ಗವೇನು ಬೇರೊಂದಿಲ್ಲ ಮಾನನಿಧಿಯ ಶ್ರುತಿ ಅನ್ನಲು ನೀನಿದನ್ನೇ ಬಿಡದಿರನೂನ, ಯಾವತ್ತೂ ಇದನ್ನ ಬಿಡದೆ ಅನುದಿನ ಬಿಡದಿರನೂನ ಶಂಭುಲಿಂಗದ ಸುಜ್ಞಾನ ದೃಢಮಾಗಿ ಪರಮಾನಂದ ಬಹುದರಿಂದ ಅಂತ ಹೇಳಿದ್ರು. ನೀನು ಇದನ್ನ ಯಾವತ್ತೂ ಸಂಪಾದನೆ ಇದೇನ ಸರ್ವಸ್ವ ಅಂತ ತಿಳಿದುಕೊಂಡು ಅದರಲ್ಲಿ ಭಕ್ತಿ ಶ್ರದ್ಧೆಯನ್ನಿಟ್ಟುಕೊಂಡು ಅಂತ ನೀನು ಜ್ಞಾನವನ್ನು ಪಡ್ಕೊಂಡಿದ್ದೆಯಾದರೆ ನೀನೇ ಶಂಭುಲಿಂಗ, ಅದೇ ನೀನೇ ಪರಮಾನಂದ ಸ್ವರೂಪನೇ ನೀನಾಗ್ತೀಯ, ನೀನೇ ಪರಮಾನಂದ ಸ್ವರೂಪ. ಅದಕ್ಕೆ ಹೇಳ್ತೀನಿ ಇನ್ನೊಂದು ಇನ್ನೊಂದು ಮುಂದಿನ ಮುಂದಿನ ನೋಡಿ ಅಂತ ಹೇಳ ನೋಡಿ, ಸಾ ಸಾರ ಸುಖದ ಸುಧಾವಾರಿಧಿ ಅಂದ್ರು ಇದಕ್ಕೆ. ಸಾರ ಸುಖ ಸುಖ ಸಾರ ಸುಖದ ಸುಧಾವಾರಿಧಿ ಸುಕೃತದ ಮೀರು ಮುಕ್ತಿಯ ಜನ್ಮಭೂಮಿ ಚಾರು ಸಿದ್ಧಿಗಳ ಮಂದಾರ ವಿಪಿನದ ಮೂಲ ಕಾರಣದಿರುವಿನೆಂಬ ಆ ಕಾರಣದಿರುವಿಂದೆಂಬ ಅಂತ ತಿಳ್ಕೊಂಡು ಮುಂದಿನ ಪದ್ಯಗಳು ಕೂಡ ಹೇಳ್ಕೊಂಡು ಬರ್ತಾರೆ. ಹಂಗ ಸಾರ ಸುಖ ಅಂದ್ರೆ ಒಳ್ಳೆ ಸುಖಕ್ಕ ಅನುಕೂಲವಾಗಿರ್ತಕ್ಕಂಥ ಸಾರ ಸುಖ ಸುಧಾವಾರಿಧಿ ಮುಕ್ತಿಯ ಮೇರು ಮುಕ್ತಿಯ ಜನ್ಮಭೂಮಿ ಅಂದ್ರು. ಮುಕ್ತಿಗೆ ಇದು ಮೇರು ಮುಕ್ತಿಯ ಜನ್ಮಭೂಮಿ ಅಂತ ತಿಳ್ಕೊಂಡು ಬಹಳಷ್ಟ ನಮ್ಮ ಯಾರು ನಿಜಗೊಂಡ್ರು ಅಮೂಲ್ಯವಾಗಿರ್ತಕ್ಕಂಥ ಗ್ರಂಥವನ್ನ ಈ ಮುಮುಕ್ಷುಗಳಿಗೆ, ಅಭ್ಯಾಸಿಗಳಿಗೆ, ಅನುಭವಿ ಶರಣರಿಗೆ ಅಭ್ಯಾಸ ಮಾಡ್ಲಿಕ್ಕೆ ಅನುಭವ ಮಾಡಿಕೊಟ್ರು. ನಮ್ಮ ನಿಜಗೊಂಡ್ರಂತ ಶಿವಯೋಗಿಗಳು ನನಗನಿಸ್ತದ ಇನ್ನು ಯಾರೂ ಮುಂದೆ ಹುಟ್ಟುದಿಲ್ಲ, ಹಿಂದೆ ಹುಟ್ಟುದಿಲ್ಲ. ಏನವರ ಜ್ಞಾನ, ಏನವರ ಸಂಪತ್ತ, ಏನವರ ಅಪಾರವಾದ ಕೊಡುಗೆಗಳನ್ನ ಕೊಟ್ಟರು. ಅಷ್ಟೇ ಅಲ್ಲ, ಶರಣರು ಕೂಡ ಬಹಳ ಅಮೂಲ್ಯವಾಗಿರ್ತಕ್ಕಂಥ ವಚನ ಸಾಹಿತ್ಯ ಸಂಪತ್ತನ್ನ ನಮ್ಮ ನಿಮ್ಮೆಲ್ಲರಿಗೆ ಅದನ್ನ ಉಂಡು ಊಟ ಮಾಡಿ ಅದನ್ನ ಉಪಭೋಗಿಸಿಕೊಂಡು ಅದನ್ನ ಅಳವಡಿಸಿಕೊಂಡು ನಾವೇ ಪರಮಾತ್ಮನ ಸ್ವರೂಪದ ದಿವ್ಯ ಅಂತ ತಿಳಿಸಿಕೊಟ್ಟಲ್ಲ. ಅದಕ್ಕ ಯಾರು ಪ್ರಭುದೇವರು ಕೂಡ ಹೇಳಿದ್ರು ನೋಡ್ರಿ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ಅಂದ್ರ ಅವ್ರು. ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯ ರತ್ನವ ನೀನು ಗಳಿಸಿದೆಯಾದರೆ ನಿನ್ನಂತ ಸಿರಿವಂತರಿಲ್ಲ, ನಿನ್ನಂತ ಸಿರಿವಂತರಾರಿಲ್ಲ ಕಾಣ ನಮ್ಮ ಗುಹೀಶ್ವರ ಲಿಂಗದಲ್ಲಿ ಎಲೆ ಮನವಿ ಅಂತ ತಿಳ್ಕೊಂಡು ಪ್ರಭುದೇವರು ಕೂಡ ಜ್ಞಾನದ ಮಹಿಮೆಯನ್ನ ಬಹಳಷ್ಟ ಜಗತ್ತಿನ ಉದ್ದಗಲಕ್ಕೂ ಹರವಿ ಅವರೂ ಕೂಡ ಎಲ್ಲ ಶರಣರಿಗೂ ಮಹಾತ್ಮರಿಗೂ ಅವರು ಕೂಡ ಜ್ಞಾನವನ್ನ ಹಂಚಿಕೊಟ್ಟು ಜಗತ್ತಿಗೆ ಒಂದು ಅಮೋಘವಾಗಿರತಕ್ಕಂಥ ಕೊಡುಗೆಯನ್ನ ಜಗತ್ತಿನ ಮೂಲೆ ಮೂಲೆಯಲ್ಲಿ ಶರಣರು ಸಂತರು ಜ್ಞಾನದ ಸುದೆಯನ್ನ ಚೆಲ್ಲಾಡಿದರು. ಅಂತ ಒಂದು ಜ್ಞಾನದ ಸುದೆಯನ್ನು ನಾವು ನೀವೆಲ್ಲರೂ ಉಂಡುಟ್ಟು ಅದನ್ನ ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ನಮಗೂ ಕೂಡ ಪರಮಾತ್ಮ ಜ್ಞಾನವನ್ನು ಕೊಳ್ಳಿ, ನಾವು ಜ್ಞಾನದ ಸ್ವರೂಪರಾಗಿ ಬಾಳೋಣ ಅಂತ ತಿಳ್ಕೊಂಡು ಅಂತ ನಿಜಗೊಂಡಂತ ಪ್ರಭುದೇವರಂತ ಮಹಾತ್ಮರ ಅಡಿದಾವರಿಗಳಿಗೆ ಅರ್ಪಿಸಿ ನನ್ನ ಮಾತಿಗೆ ಮಂಗಲ ಕೋರ್ತೇನೆ. ಹರವು ತತ್ಸತ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸದ್ಯಾಪುರ ಶರಣ ಶರಣಾರ್ಥಿಗಳು ಓಂ ನಮಃ ಶಿವಾಯ. ಮತ್ತ ನಮ್ಮ ಆ, ನಮ್ಮ ಯಾವಾರ ಗೌಡ್ರು ಪೂಜ್ಯರು ಆ ಮಡಿವಾಳಪ್ಪ ಗೌಡ್ರು ಕೂಡ ತಮ್ಮ ಅನುಭವಗಳನ್ನು ಹಂಚ್ಕೋಬೇಕು ಅಂತೇಳಿ ಆ ಗೌಡ್ರಲ್ಲಿ ಕೇಳ್ಕೊತೇನೆ. ಓಂ ನಮಃ ಶಿವಾಯ.
ಶರಣು ಶರಣಾರ್ಥಪುರ.
ಶರಣಾರ್ಥಿಗಳು.
ನಿರಡಕೆ, ಆಲಸ್ಯ, ನಿದ್ರಾ, ಕಾಂತಿ ಇವು ಇವು ತೇಜ ತತ್ವವನ್ನು ಹೇಳ್ಕೊತ ಬಂದ್ರಿ. ಇನ್ನು ಜಲ ತತ್ವಗಳು ಯಾವುವು ಅಂದರೆ ಶುಕ್ರ, ರುಧಿರ, ರಕ್ತ, ಲಾಲ, ಜೊಲ್ಲು, ಮೂತ್ರ, ಇವು ಇವು ಬೆವರ, ಇವು ಏನು ಜಲದ ತತ್ವದಿಂದ ಕೂಡಿಕೊಂಡು ಅಂತ ಹೇಳಿದರು. ಇನ್ನು ಪೃಥ್ವಿ ತತ್ವಗಳು ಯಾವುವು ಅಂದ್ರೆ ಅಸ್ಥಿ, ಮಾಂಸ, ನಾಡಿ, ತ್ವಚ, ಚರ್ಮ, ಇವು ರೋಮ, ಇವು ಐದು ತತ್ವ ಪೃಥ್ವಿ ಅಂತ ಹೇಳ್ಕೊತ ಬಂದ್ರಿ. ಯಾವ ಭೂತಗಳು ಇವು, ಯಾವ ಪಂಚಿ ಪಂಚೀಕೃತ ಪಂಚ ಮಹಾಭೂತಗಳು ಎನ್ನುತ್ತಾರೆ. ಪಂಚೀಕರಣವಾಗಿ ಇಪ್ಪತ್ತೈದು ತತ್ವದಿಂದ ಕೂಡಿದಂತ ಈ ಪಂಚ ಮಹಾಭೂತಗಳು. ಪಂಚ ಮಹಾಭೂತಗಳ ಪಂಚೀಕೃತ ಅಂದು ಹೇಳ್ಕೊತ ಬಂದು ಈ ಪಂಚೀಕೃತ ಸ್ವರೂಪವನ್ನು ಒಂದು ಹೇಳ್ಕೊತ ಇವತ್ತು ಇಪ್ಪತ್ತೈದು ತತ್ವಗಳನ್ನು ನೀನಲ್ಲ, ನೀನು ಅದಕ್ಕೆ ಅಧಿಷ್ಠಾನ ಸ್ವರೂಪ ನೀ ಅದಿದಿ. ಯಾವ ನೀ ಅಲ್ಲ, ಐದು ಭೂತಗಳು ನೀ ಅಲ್ಲ, ಯಾವ ನೀ ಅದಕ್ಕೆ ಸಾಕ್ಷಿ ಅದಿ. ಯಾವ ಅಂದರೆ ಒಂದೊಂದು ತತ್ವಗಳು ಒಂದೊಂದು ಬಿಡಿಸ್ಕೊತ ಹೇಳ್ಕೊತ ಬಂದ್ರೆ ಯಾವ ನೀ ಅಲ್ಲ, ಆದ್ರೆ ಅರ್ಧ ಅರ್ಧದ ಭಾಗವನ್ನು ಹೇಳ್ಕೊತ ಬಂದ್ರು. ಇದಕ್ಕೆ ಸಾಕ್ಷಿ ಯಾರದಿಯಪ್ಪ ಅಂದ್ರ ಪರಬ್ರಹ್ಮ ಸ್ವರೂಪದಿ. ನಿನ್ನಿಂದ ಅರಸುಗೋತ ಇಸು ತತ್ವಗಳು ಇಪ್ಪತ್ತೈದು ತತ್ವಗಳು ನಿಂದ ಅರಿಸುಕೊಂಡು ಆ ಸ್ವರೂಪವನ್ನು ಅದು ಏನ್ ಮಾಡ್ತಾವಂದ್ರ ನೀ ಅದಕ್ಕೆ ಸಾಕ್ಷಿಯಾಗಿ ಅರಿತಿ. ಯಾವ ನೀ ಅಲ್ಲ ಅಂತ ಹೇಳ್ಕೋತ ಬಂದ್ರು. ಯಾಕಂದ್ರ ಇವು ಮಹಾಭೂತಗಳಿಂದ ಕೂಡುವಂತ ಶರೀರ ಇದು. ಆ ಶರೀರ ಐದು ಇವು ಕಡ ತಂದಿವ್ ನಾವು. ಯಾವಾಗ ಕಡ ಕಸ್ಕೊಂಡು ಹೋಗ್ಕಂದ್ ಜಲ ಜಲದ ಗಿರಿ ನೀರಿಗೆ ಮತ್ತು ಆಕಾಶ ಆಕಾಶದ್ದು ಪೃಥ್ವಿ ಪೃಥ್ವಿಗೂ ಇವು ಒಂದೊಂದು ಕಡ ತಂದಿವ ನಾವು. ಐದು ಭೂತಗಳಿದ್ದಲ್ಲಿ ಪ್ರತಿಯೊಂದು ಐದು ಭೂತದಿಂದ ತಯಾರಾಗ್ಯದ ಅದು. ಗಿಡ ಮರ ಯಾವನ್ನು ಎಲ್ಲದ ದನ ಕರ ಎಲ್ಲ ಐದು ಭೂತದಿಂದ ತಯಾರಾಗ್ಯಾವ. ನೀವು ಅದಕ್ಕ ಸಾಕ್ಷಿ ಅಧಿಷ್ಠಾನ ಸ್ವರೂಪ ಅದಿ ಅಂತ ಹೇಳ್ಕೊತ ಬಂದ್ರು ಶರಣರು. ನೀ ಯಾಕಲ್ಲ ಅಂದ್ರ ಈ ಪಂಚ ಮಹಾಭೂತ ಶರೀರ ನೀ ಯಾಕಲ್ಲ ಅಂದ್ರ ಯಾವ ಅರ್ಸು ಗೊತ್ತಾವ ನಿನ್ನಿಂದ. ಎಲ್ಲಾ ಇಪ್ಪತ್ತೈದು ನಿನ್ನ ಅರ್ಸು ಗೊತ್ತ ಅರಿಯುವಂತ ಶಕ್ತಿ ನಿನ್ನದ. ಅದಕ್ಕಾಗಿ ನೀನು ಯಾವಾಗಲೂ ಅರಿಯುವಂತ ಶಕ್ತಿ ಎದ್ದು ನಾನು ನಾ ಕರ್ತು, ನಾ ಭಕ್ತು, ನಾ ಅಜ್ಞಾನಿ, ನಾ ಪಾಮರ, ನನ್ನ ಜೀವಿ, ನಾಯಕ ಪರಮಾತ್ಮ ಸ್ವರೂಪ ಅಲ್ಲಿ ಅಂತ ತಾತ್ಯಾತ್ಮ ಸಂಬಂಧ ಹೊಂದ್ಯಾನ ಜೀವ. ಗುರುಗಳು ಏನಂತ ನೀ ಎಲ್ಲಪ್ಪ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಸ್ವರೂಪನೇ ಅದೀದಿ ಇದ್ದು ಈ ಶರೀರ ನಾತ್ ಕೂತಿದಿ. ಶರೀರ ಎಲ್ಲಿದು ಒಂದೊಂದು ಒಂದಕ್ಕೆ ಎಲ್ಲಾ ಅವಯವಗಳು ಕಳ್ಕೋತ, ಕಣ್ಣ ಮಂದ ಹಾಕದ, ಕಿವಿಗೆ ಕೇಳಾರ್ದಂಗ ಹಾಕದ, ಮೂಗು ಸುವಾಸನ ಕಳ್ಕೋತದ, ಬಾಯಿ ರುಚಿ ಹಲ್ಲುಗಳು ಹೋಗ್ತಾವ. ಇವು ಎಲ್ಲಾನು ನಿನ್ನಿಂದ ಅವು ನಾಶ ಆಗುವತ್ತಾವ, ಮಂದ ಹಾಕೋತ ಹೋತಾವ. ನೀ ಮಂದ ಆಗಾವಲ್ಲ. ವರ್ತಮಾನ ಕಾಲ ಭೂತಕಾಲ ಭವಿಷ್ಯಕ ಇರುವಂತ ವಸ್ತು ನೀನು. ಜಾಗ್ರದಾಗಿದ್ದಾವ, ಸ್ವಪ್ನದಾಗಿದ್ದಾವ, ಸುಸು ಸುಸುಪ್ತಿ ಒಳಗ ನೀ ಅದಿ. ಮೂರು ಅರಿವಂತ ಶಕ್ತಿ ಇದ್ದು ನಾನೇ ನಾಯಕ ದೇವರ ಆಗ್ತೇನ್ರಿ, ದೇವರೇ ಬ್ಯಾರೆ ನಾನೇ ಬಾರೆ ಅಂತಿದ್ದು ನಾವು ತಾತ್ಯಾತ್ಮ ಅನ್ನೋ ದುಃಖ ಬಿಡ್ಲಕತ್ತನ್ ಜೀವ. ಜೀವ ಈಶ್ವರನ ಸ್ವರೂಪನೇ ಅದಾನ. ಆ ಪಕ್ಷಿಗಳು ಎರಡು ಒಂದೇ ಗಿಡದಲ್ಲಿ ಕೂತ್ರ ಈಶ್ವರ ಪಕ್ಷಿ ಸುಮ್ ಕೂತಿರ್ತದ ಏಕಾಂತದೊಳಗೆ. ಜೀವ ಪಕ್ಷನೇ ಇದ್ದದ್ದ ಹಣ್ಣುಗಳನ್ನು ಕಸುಗುನು ಹರಿದೆ, ಹಣ್ಣನ್ನು ಹರ್ಕೊಳ್ಳದೆ, ಶಬ್ದ ಸ್ಪರ್ಶ ರೂಪ ರಸ ಗಂಧಗಳಲ್ಲಿ ತಿಂದು ಇದು ತಾತ್ಯಾತ್ಮ ಸಂಬಂಧ ದುಃಖ ಪಡಿಲಕತ್ತದ. ಶರಣರಿ ಅಂತ ನೀ ಅಲ್ಲಪ್ಪ, ಅದಕ್ ಸಾಕ್ಷಿ ಅದಿ ಅಂತ ಅವರು ಅದಕ್ ಸಾಕ್ಷಿ ಅರಿ ಅರ್ಕೋತ ಅದಿ ನೀನು. ಅರಿಯುವಂತ ಶಕ್ತಿ ಇದ್ದರೆ ಎಲ್ಲ ಇವು ನಿನ್ನ ಇಂದ್ರಿಯಗಳು ಅರ್ಸುಗೋತಾವ. ನೀನೇ ಕಡ್ಯಾಕಾದ ಚೈತನ್ಯ ಕಡ್ಯಾಕಾದ್ರೆ ಏನೂ ಇರ್ಲಿಲ್ಲ, ಹೆಣ ಹಾಕದ. ಆ ಚೈತನ್ಯ ಇದ್ದರೆ ಮಾತಾಡ್ಲಕ್ ಬರ್ತದ, ನೋಡ್ಲಕ್ ಬರ್ತದ, ಕೇಳಕ್ ಬರ್ತದ, ನಡಿಲಕ್ ಬರ್ತದ, ಶರಣರ ಸೇವೆ ಮಾಡ್ಲಕ್ ಬರ್ತದ.
ಅದೇ ಇರ್ಲಿಕ್ಕಂದ್ರ ಇದಕ್ಕೆ ಏನು ಇಲ್ಲ. ಆ ಸತ್ತ ಪಡ್ಕೊಂಡು ಆ ಬ್ರಹ್ಮನ ಸತ್ತ ಪಡ್ಕೊಂಡು ಎಲ್ಲಾ ಇಂದ್ರಿಯಗಳು ಇಪ್ಪತ್ತೈದು ತತ್ವಗಳು ಬೆಳಗ್ತಾವ ಅಂತ ಹೇಳ್ತಾರ. ಇರ್ಲಿಕ್ಕಂದ್ರ ಅವನು ಸತ್ತ ಇರ್ಲಿಕ್ಕಂದ್ರ ಏನು ನಡೀದಲ್ಲ ಆಟ ಅಂತ ಹೇಳಿದ್ರು. ಇನ್ನ ಇನ್ನೂ ಮಾತಾಡೋರು ಮಹಾತ್ಮರು ಅದಾರ. ನಾನು ಎರಡು ಅಪ್ಪಸು ಗುರು ಗುರುಶರಣ ಕರೆಪಿ ಶಿವರಾಮ್ ಕೊಡ್ತೇನೆ. ಜೈ ಮಲ್ಲ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆ ಕರೆಕ್ಟ್ ಕರೆಕ್ಟ್ ಹೇಳಿದ್ರಪ್ಪ. ಎಷ್ಟ ಐತಿ ಪಂಚೀಕರಣಗೊಳಗ್ ಬಂದಂತ ಇದೇನ ಪರಮಾಣು ಬೋಧೆಯೊಳಗ ಇದೇನೆ ಬಂದದ್ರಪ್ಪ ಇವತ್ತ. ಅಷ್ಟನ್ನ ತಾವು ಬಾಳ ಚಂದ ತಿಳಿಸಿ ಹೇಳಿದ್ರಿ. ನಾವು ಕಡೆ ಇಲ್ಲಿ ಬ್ಯಾರೆ ಕಡೆ ಇದ್ದೀವ್ರಪ್ಪ, ಅದಕ್ ಗ್ರಂಥ ಇದ್ದಿಲ್ಲ, ಸುಮ್ಮ ಹೊರಗ್ ಮಾತಾಡಿಕೊಂಡು ಬಂದೇವಿ. ಬಾಳ ಅದರ ಸೂತ್ರವನ್ನ ಹಿಡ್ಕೊಂಡು ತಾವು ಚಂದ ಮಾತಾಡಿದ್ರಿ. ತಮ್ಮ ಪದಕ್ಕೂ ಕೂಡ ಶರಣ ಶರಣಾರ್ಥಿಗಳನ್ನ ಸಲ್ಲಿಸೋಣ. ಇನ್ನ ನಮ್ಮ ಆ ಅಮ್ಮರು ಆ ಯಾರಪ್ಪ ಯಾರಪ್ಪ ಅಂದ್ರ ನಮ್ ಶಾಂತ ತಾಯಿ.
ಓಂ ನಮ ಓ- ಓಂ ನಮಃ ಶಿವಾಯ.
ಹಾ, ಶರಣ ಶರಣಾರ್ಥಿ ತಾಯಿ, ಶರಣಾರ್ಥಿ ಅಮ್ಮ, ಓಂ ನಮಃ ಶಿವಾಯ. ತಾವು ಮತ್
ಹ್ಮ್ ಶ್ರೀ ಗುರುವೇ ಸತ್ಕ್ರಿಯೆ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗ.